ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಪ್ರತಾಪ ಸಿಂಹ ಅವರಿಗೆ ಟಿಕೆಟ್ನ ನಿರಾಕರಿಸಿದ್ರು. ಆದರೂ ಕೂಡ ಪ್ರತಾಪ್ ಸಿಂಹ ನಾನು ಒಡೆಯರ್ ಅವರ ಜೊತೆಗೆ ಪ್ರಚಾರಕ್ಕೆ ಹೋಗ್ತೇನೆ, ಈಗಲೇ ತಯಾರಿ ಮಾಡೋಣ ಬನ್ನಿ, ಕೂಡಲೇ ಪ್ರಚಾರ ಆರಂಭಿಸೋಣ ಅಂತ ಹೇಳಿ ಟ್ವೀಟ್ ಮಾಡಿ ಕರೆದಿದ್ದಾರೆ. ಈ ಮೂಲಕ ಪ್ರತಾಪ್ ಸಿಂಹ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ, ಮೈಸೂರನ್ನ ಗೆಲ್ಲಿಸುವ ಹೊಣೆಗಾರಿಕೆ ನನ್ನದು ಅಂತ. ಹಾಗಾದರೆ ಪ್ರತಾಪ್ ಸಿಂಹ ಅವರಿಗೆ ಹೈಕಮಾಂಡ್ ಕೊಟ್ಟಿರುವಂತಹ ಆಫರ್ ಏನು? ಒಂದು ಬಿಗ್ ಆಫರ್ನ ಹೈಕಮಾಂಡ್ ಪ್ರತಾಪ್ ಸಿಂಹ ಅವರ ಮುಂದಿಟ್ಟಿದೆ. ಅದಕ್ಕೆ ಮೊದಲು ಮೈಸೂರನ್ನ ಗೆಲ್ಲಿಸಿಕೊಂಡು ಬನ್ನಿ ಅಂತ ಹೇಳಿದೆ. ಮೈಸೂರನ್ನ ಗೆಲ್ಲಿಸಿಕೊಂಡು ಹೋದದ್ದೇ ಆದರೆ ಪ್ರತಾಪ್ ಸಿಂಹ ಅವರಿಗೆ ರಾಜ್ಯ ರಾಜಕಾರಣದಲ್ಲಿ ಬಹಳ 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 ದೊಡ್ಡ ಹುದ್ದೆ ಕಾದು ನಿಂತಿದೆ. ಯಾವ ಹುದ್ದೆ ಅದು ನೋಡಿ, ರಾಜ್ಯ ರಾಜಕಾರಣದಲ್ಲಿ ಮುಂದಿನ ನಾಲ್ಕು ವರ್ಷ ಸಂಘಟನೆ, ಹೋರಾಟ ಇವೆಲ್ಲವೂ ನಿರಂತರ. ಆದರೆ ಅದಕ್ಕೊಂದು ಹುದ್ದೆ ಬೇಕು. ಈಗ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಹುದ್ದೆಯಲ್ಲಿ ಬಿ ವೈ ವಿಜಯೇಂದ್ರ ಇದ್ದಾರೆ. ಹಾಗಾದರೆ ಪ್ರತಾಪ ಸಿಂಹ ಅವರಿಗೆ ಯಾವ ಹುದ್ದೆ? ಒಂದು ವೇಳೆ ಮೈಸೂರನ್ನ ಗೆಲ್ಲಿಸಿಕೊಂಡು ಹೋದದ್ದೇ ಆದರೆ ಅವರು ರಾಜ್ಯ ರಾಜಕಾರಣದಲ್ಲಿ ಯಾವ ಪಾತ್ರವನ್ನು ನಿರ್ವಹಿಸ್ತಾರೆ? ನೋಡಿ, ಬಹಳ ಮುಖ್ಯವಾದ ಪಾತ್ರ. ಹೈಕಮಾಂಡ್ ನೇರವಾಗಿ ಹೇಳ್ಕಳಿಸಿದೆ, ನೇರವಾದ ಸಂದೇಶವನ್ನು ಕೊಟ್ಟಿದೆ. ಕರ್ನಾಟಕ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಯಾವಾಗ ಬಂದು ಪ್ರಿತಾ ಪ್ರತಾಪ ಸಿಂಹ ಅವ್ರನ್ನ ಭೇಟಿಯಾದರೋ ಆಗಲೇ ಕನ್ಫ್ಯೂಷನ್ಸ್ ಎಲ್ಲ ಕ್ಲಿಯರ್ ಆಯಿತು. ಅಲ್ಲೇ ಅವರು ಸ್ಪಷ್ಟವಾಗಿ ಹೇಳಿದ್ರು, ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರವನ್ನು ನೀವು ಗೆಲ್ಲಿಸಿಕೊಂಡು ಬಂದದ್ದೇ ಆದರೆ ನಿಮಗೆ ದೊಡ್ಡ ಹುದ್ದೆ ಕಾದಿದೆ ಅಂತ. ಅದು ಯಾವ ಹುದ್ದೆ ಅಂದರೆ ನೋಡಿ, ಈಗ ತಕ್ಷಣಕ್ಕೆ ಅವರು ಕನ್ಫರ್ಮ್ ಮಾಡಿರೋದು, ಕಡಿಮೆ ಅಂದರೂ ನೀವು ರಾಜ್ಯ ಬಿ ಜೆ ಪಿಯ ಕಾರ್ಯಾಧ್ಯಕ್ಷರಾಗ್ತೀರಿ, ಏನಿಲ್ಲ ಅಂದರೂ ಕಾರ್ಯಾಧ್ಯಕ್ಷರು, working president hundred percent guarantee. ಒಂದು ವೇಳೆ ವಿಜಯೇಂದ್ರ ಅವರಿಂದ ಯಾವುದಾದ್ರೂ ತಪ್ಪಾದರೆ, ಬಿ ಜೆ ಪಿಗೆ ಒಳ ಏಟು ಕೊಟ್ಟದ್ದು ಗೊತ್ತಾದರೆ, ಬಿ ಜೆ ಪಿಯ ವಿರುದ್ಧವೇ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಒಳ ಏಟು ಕೊಟ್ಟಂತೆ ಈ ಬಾರಿ ಕೊಟ್ಟರೆ, ಆಗ ಅವರು ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕಳೆದುಕೊಳ್ಳಬೇಕಾದಿತ್ತು. ಆ ಹುದ್ದೆಗೆ ಪ್ರತಾಪ ಸಿಂಹ ಬರಬಹುದು, ರಾಜ್ಯಾಧ್ಯಕ್ಷರಾಗಬಹುದು. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ಒಕ್ಕಲಿಗ ನಾಯಕನಾಗಿ ಪ್ರತಾಪ್ ಸಿಂಹ ನಿರ್ವಹಿಸಬಹುದು. ಇಂಥದ್ದೊಂದು ಸಂದೇಶವನ್ನು ಬಿ ಜೆ ಪಿ ಹೈಕಮಾಂಡ್ ಕೊಟ್ಟಿದೆ. ಆ ಮೂಲಕ ಪ್ರತಾಪ ಸಿಂಹ ಅವರು ರಾಜ್ಯ ರಾಜಕೀಯಕ್ಕೆ ಬರೋದು ನೂರಕ್ಕೆ ನೂರು ಖಾತರಿಯಾಗಿದೆ. ಇನ್ನು ದೆಹಲಿ ರಾಜಕಾರಣ ಇಲ್ಲ, ಇನ್ನೇನಿದ್ದರೂ ಕೂಡ ರಾಜ್ಯ ರಾಜಕಾರಣ. ರಾಜ್ಯ ರಾಜಕೀಯದಲ್ಲಿ ಅತ್ಯಂತ ಮುಂಚೂಣಿ ಹುದ್ದೆ ಪ್ರತಾಪ ಸಿಂಹ ಬರೋದು ಖಚಿತ ಆಗಿದೆ. ಪ್ರತಾಪ ಸಿಂಹ ಅವರು ಕಾರ್ಯಾಧ್ಯಕ್ಷರಾದದ್ದೇ ಆದಲ್ಲಿ, ಆಗ ಒಂದು ವೇಳೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿದ್ರು ಅಂದ್ಕೊಳ್ಳಿ, ಲಿಂಗಾಯತ ಒಕ್ಕಲಿಗ ಈ ಕಾಂಬಿನೇಷನ್ನಲ್ಲಿ ಹೋಗುವಂಥ ಒಂದು ಪ್ಲಾನ್ನ ಬಿ ಜೆ ಪಿ ಹೈಕಮಾಂಡ್ ಮಾಡಿದೆ. ನೋಡಿ, ಈಗ ಜೆ ಡಿ ಎಸ್ ಕೂಡ ಬಿ ಜೆ ಪಿ ಜೊತೆ ಮೈತ್ರಿಯಲ್ಲಿದೆ. ಒಕ್ಕಲಿಗ ಸಮುದಾಯ ಸಹಜವಾಗಿ ಬಿ ಜೆ ಪಿಯ ಕಡೆ ಒಂದು ಸಾಫ್ಟ್ ಕಾರ್ನರ್ನ ಇಟ್ಕೊಂಡಿರುತ್ತೆ. ಅದನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವ ಸಲುವಾಗಿ, ಅದನ್ನು ಅಡ್ವಾಂಟೇಜ್ ಮಾಡಿಕೊಳ್ಳುವ ಸಲುವಾಗಿ ಇಂಥದ್ದೊಂದು ಸ್ಟ್ರಾಟಜಿಯನ್ನು ಮಾಡಿದೆ.
ಜೆ ಡಿ ಎಸ್ ಜೊತೆಗಿದ್ದಾಗ ಸಹಜವಾಗಿ ಬಿ ಜೆ ಪಿಗೂ ಕೂಡ ಒಕ್ಕಲಿಗ ಮತಗಳು ಬರುತ್ತವೆ. ಈ ಚುನಾವಣೆಯಲ್ಲೇ ನಾವು ಅದನ್ನು ನೋಡ್ಬೋದು. ಇದಕ್ಕೆ ಸಾಕ್ಷಿಯಾಗಿ ಇತಿಹಾಸ ಇದೆ ನೋಡಿ. ಹಿಂದೆ ಬಂಗಾರಪ್ಪನವರು ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿಗೆ ಬಂದರು. ಬಂಗಾರಪ್ಪನವರು ಬಿ ಜೆ ಪಿ ಬಿಟ್ಟು ಹೋದರು ಕಾಲಾನಂತರ. ಆದರೆ ಈಡಿಗ ಮತದಾರರು ಬಿ ಜೆ ಪಿಯ ಜೊತೆ ಉಳಿದ್ರು. ಯಾವುದೇ ಒಬ್ಬ ದೊಡ್ಡ ನಾಯಕ ಪಕ್ಷಕ್ಕೆ ಬಂದರೆ ಆಗ ಆತನ ಜೊತೆ ಆ ಸಮುದಾಯದ ಮತಗಳು ಕೂಡ ಬರುತ್ತೆ. ಇದು ಇತಿಹಾಸದಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಈಗ ಜೆ ಡಿ ಎಸ್, ದೇವೇಗೌಡರ ನೇತೃತ್ವದ ಜೆ ಡಿ ಎಸ್, ದೇವೇಗೌಡರೇ ಒಪ್ಪಿಕೊಂಡಿರುವಂಥ ಜೆ ಡಿ ಎಸ್ ಈಗ ಬಿ ಜೆ ಪಿಯ ಜೊತೆ ಬಂದಿದೆ. ದೇವೇಗೌಡರ ಒಪ್ಪಿಗೆ ಬಿ ಜೆ ಪಿಗೆ ಸಿಕ್ಕಿದೆ. ಹೀಗಾಗಿ ಸಹಜವಾಗಿ ಒಕ್ಕಲಿಗ ಮತಗಳನ್ನ ಸೆಳಿಬೇಕು ಅಂದರೆ ಇದೇ ಸಮಯ. ಹೀಗಾಗಿಯೇ ಒಂದು ಕಡೆ ಸಿ ಟಿ ರವಿ ಅವ್ರನ್ನ ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿಗೆ, ಮತ್ತೊಂದು ಕಡೆ ಪ್ರತಾಪ್ ಸಿಂಹ ಅವ್ರನ್ನ ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿಗೆ, ಈ ರೀತಿಯಾಗಿ ಒಕ್ಕಲಿಗ ನಾಯಕರನ್ನ ಮುಂಚೂಣಿಗೆ ತರುವ ಮೂಲಕ ಸಹಜವಾಗಿ ರಾಜ್ಯ ರಾಜಕೀಯದಲ್ಲಿ ಅತ್ಯಂತ ಪ್ರಬಲವಾದ ಒಕ್ಕಲಿಗ ಕೋಟೆಯನ್ನು ಸ್ಥಾಪಿಸಲಿಕ್ಕೆ B J P high command strategy ಮಾಡಿದೆ. ಇದೊಂದು ರೀತಿಯಲ್ಲಿ ರಾಜ್ಯ ರಾಜಕೀಯದ ದೃಷ್ಟಿಯಿಂದ ಮಾಸ್ಟರ್ ಸ್ಟ್ರೋಕ್. ನಿಮ್ಮ ಪ್ರಕಾರ ಪ್ರತಾಪ ಸಿಂಹ ಅವರು ಯಾವ ಹುದ್ದೆಯನ್ನು ಅಲಂಕರಿಸಬೇಕು? ಅವರು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಬೇಕಾ, ಅಥವಾ ವಿಜೇಂದ್ರ ಅವರ ಜೊತೆ ಕಾರ್ಯಾಧ್ಯಕ್ಷರಾಗಬೇಕಾ, ಅಥವಾ ಎಮ್ ಎಲ್ ಸಿ ಆಗಿ ಅಪೋಸಿಷನ್ ಲೀಡರ್ ಆಗಬೇಕಾ ವಿಧಾನ ಪರಿಷತ್ನಲ್ಲಿ? ಮತ್ಯಾವುದಾದರೂ ಹುದ್ದೆಯನ್ನು ನೀವು ಸೂಚಿಸುವಿರಾ? ಕಮೆಂಟ್ ಮಾಡಿ ಪ್ರತಾಪ ಸಿಂಹ ಅವರು ಏನಾಗಬೇಕು. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.